ನಮಸ್ಕಾರ ಎಲ್ಲರೈತ ಬಂದಿರ್ತು ಫಾರ್ಮರ್ಸ್ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟಲ್ಲಿ ಟೊಮೊಟೊ ಬೆಲೆ ಏನೋ ಬನ್ನಿ ನಾವು ಅವ್ರ ಕೋಲ್ ಏನೇನು ಮಂಡಿ ಇಟ್ಟಿಗೆ ಮಾತಾಡಬೇಕು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಬರುತ್ತೆ ಈ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಹೋಗಿ ಜಾಯ್ನ್ ಆಗಿದೆ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀನಿ ನೋಡೋಣ ಮನೆ ಕೋಲಾರ ಮಾರ್ಕೆಟ್ ಇವತ್ತಿನ ಬೆಲೆ ಏನೇ ಸ್ವಲ್ಪ ಟೊಮೊಟೊ ಹದಿನೈದು ಕೆ ಜಿ ಹೋಗಿ ಕೆ ಜಿ ಮಂಡಿಯಲ್ಲಿ ತಡ್ಕೊಳ್ಳೋ ಮಟ್ಟ ಮಚ್ಚೆ ಗೋಳಿಕೆ ಅದು ನೂರು ರೂಪಾಯಿಂದ ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ಅವ್ರ ಇದೆ ಸೆಕೆಂಡ್ ಕೋಟೋ ಮಟ್ಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಅದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಮುನ್ನೂರೈತ್ ರೂಪಾಯಿಂದ ಆರುನೂರ ಐವತ್ತು ರೂಪಾಯಿ ಅವ್ರೆ ಫಸ್ಟ್ ಮಟ್ಟ ಒಳ್ಳೆ ಶಾಂಪಲ್ಗೆ ಇದೆ ಅಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಇದು ಆರುನೂರ ಐವತ್ತು ರೂಪಾಯಿಂದ ಏಳ್ನೂರ ಮೂವತ್ತು ರೂಪಾಯಿ ಟಾಪ್ ರೇಟ್ ಇದೆ ಫೈನ್ ಎಲ್ಲ ಮೃದು ಆಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ಆದರೆ ಹದಿನಿಡು ದಿನ ತೆಗಿತಾಯಿದ್ರಾ ಸಾ ದಿನ ಬಿಟ್ಟು ದಿನ ಒಂದು ನೂರು ಕೆಜಿ ನೂರ ಹತ್ತು ಕೆ ಜಿ ತೆಗೀತಾಯಿದ್ದೆ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಓಕೆ ಈ ತರ ಡೈಲಿ ಕಳಿಸ್ತಾ ಇದ್ದೀನಿ ಸರ್ ಏನೋ ಕೊಡ್ತಾಯಿದ್ರಿ ಈ ಸರಿ ಈಗ ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ವೆಲ್ ಅಲ್ಲೇ ಬೆಳಿತಾಯಿದ್ರು ಹಾಂ ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗ್ಳು ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆ ಕೂಡ ಏನು ಕೊಟ್ಟಿಲ್ಲ ಸ್ವೀಟ್ಸ್ ಸತ್ತು ತಡ್ಕೊಡೋ ಮಾಡೋ ಮಚ್ಚ ಗುಳಿಗೆ ಅದು ಹದಿನೈದು ಕೆ ಜಿ ಬಸ್ಸು ಇನ್ನೂರು ರೂಪಾಯಿಂದ ನಾನ್ನೂರ ಐವತ್ತು ರೂಪಾಯಿ ಅವ್ರ ಇದೆ ಸೆಕೆಂಡ್ ಕ್ವಾಡಮೆಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇರೋದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಐವತ್ತು ರೂಪಾಯಿಂದ ಎಂಟುನೂರು ರೂಪಾಯಿ ಅವ್ರೂ ಇದೆ ಫಸ್ಟ್ ಕಾರ್ಡ್ ಮಟ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ಎಂಟೂರು ರೂಪಾಯಿಂದ ಒಂಬೈನೂರ ಮೂವತ್ತು ರೂಪಾಯಿ ಟಾಪ್ ರೇಟ ಇದೆ ಇದು ಕೋಲಾರ ಟಮೊಟೊ ಮಾರ್ಕೆಟ್ ಇವತ್ತು ರೆಡಿಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಲಿ ಫಾಲೋ ಮಾಡಿ ಸಪೋರ್ಟ್ ಮಾಡೋದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ಕೊಟ್ಟು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ತ್ಯಾಂಕ್ ಯು ಸರ್